ಹಾಯ್, ನಮಸ್ತೆ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಇದು ತುಮಟಿಯ ಗುಡ್ಡಗಳು ಸಂಡೂರು ತಾಲೂಕಿನಲ್ಲಿ ಬರ್ತಕ್ಕಂಥವು, ಬಳ್ಳಾರಿ ಜಿಲ್ಲೆ. ಒಳ್ಳೆಯ ಸುಂದರವಾಗಿರ್ತಕ್ಕಂಥ ಗುಡ್ಡಗಳ ಒಂದು ಹಚ್ಚ ಹಸಿರಿನಿಂದ ಇರ್ತಕ್ಕಂಥ ಗುಡ್ಡಗಳನ್ನು ನಾವು ವೀಕ್ಷಣೆ ಮಾಡಿದರೆ ಇನ್ನು ವೀಕ್ಷಣೆ ಮಾಡಬೇಕಂತಲೇ ಅನಿಸುತ್ತೆ. ಅಷ್ಟು ಸುಂದರವಾಗಿರ್ತಕ್ಕಂಥ ಒಂದು ಇಲ್ಲಿ ಸಹಿತ ಒಂದು ನಮಗೆ ನಮ್ಮ ಭಾಗಕ್ಕೆ ನಮಗೆ ಇಲ್ಲಿ ನೋಡಿದಂತೆ ನಮ್ಗೆ ಒಂದು ಒಳ್ಳೆಯ ವಾತಾವರಣ ಇರ್ತಕ್ಕಂಥ ಪ್ರದೇಶ ಅಂತಲೇ ಕರಿತೇವೆ. ಹಚ್ಚ ಹಸುರಿನಿಂದ ಇರ್ತಕ್ಕಂಥ ಒಂದು ತುಂಬ ಒಳ್ಳೆಯ ಮೋಡ ಕವಿದ ವಾತಾವರಣ ಇದೆ, ಬಿಸಿಲು ಕಡಿಮೆ ಇದೆ, ಒಳ್ಳೆಯ ಹಚ್ಚ ಹಸಿರು ಇದೆ, ಜಿನಿ ಜಿನಿ ಅಂತೇಳಿ ಮಳೆ ಬರ್ತಾ ಇದೆ. ಒಳ್ಳೆ ನೋಡಿದರೆ ಇನ್ನು ನೋಡಬೇಕಂತ ಅನಿಸೋಷ್ಟು ಮಟ್ಟಕ್ಕೆ ಇರ್ತಕ್ಕಂಥ ಒಂದು ವಾತಾವರಣ ಎಲ್ಲಿದೆಯಪ್ಪ ಅಂತೇಳಿದರೆ ಇದು ನಮ್ಮ ಬಳ್ಳಾರಿ ಜಿಲ್ಲೆಯಿಂದ, ಅಂದರೆ ಬಳ್ಳಾರಿ ನಗರದಿಂದ ನಮ್ಮ ಬಂಡಿಹಟ್ಟಿ ರೋಡ್ಗೆ, ಬಂಡಿಹಟ್ಟಿ ರೋಡು ವಯಾ ಬಂದು ಬೆಳಗಲ್ಲು ತಾಂಡ, ಬೆಳಗಲ್ಲು ತಾಂಡ ಟು ಅಂತಾಪುರ ಅನ್ನೋ ಒಂದು ಗ್ರಾಮಕ್ಕೆ ಹೋಗುವ ದಾರದಲ್ಲಿ ಇದು ಒಂದು ತುಮಟಿ ಹಿಲ್ಸ್ ಅಂತೇಳಿ ಕರಿತೇವೆ, ತುಮಟಿಯ ಗುಡ್ಡಗಳು ಅಂತಲೇ ಕರಿತೇವೆ. ನೋಡಿ ಎಷ್ಟು ಚೆನ್ನಾಗಿದೆ ಈ ಗುಡ್ಡಗಳನ್ನ ನಾವು ಬರ್ತಾ ಬರ್ತಾ ಟೂರಿಸಂ ಪ್ಲೇಸ್ ಆಗಿ ಮಾರ್ಪಡಿಸಿದ್ರು ಮಾರ್ಪಡಿಸಬಹುದು. ಈ ಒಂದು ಅರಣ್ಯ ಇಲಾಖೆಯವರಾಗಲಿ ಟೂರಿಸಂ ಪ್ಲೇಸ್ ಡಿಪಾರ್ಟ್ಮೆಂಟ್ನವರು ತುಂಬ ಚೆನ್ನಾಗಿರ್ತಕ್ಕಂಥದ್ದು. ಸಾಕಷ್ಟು ಜನರು ಭೇಟಿ ಕೊಡ್ತಾ ಇದ್ದಾರೆ ಇಲ್ಲಿ. ಈ ವಾತಾವರಣ ನೋಡಲಿಕ್ಕೆ, ಈ ವಾತಾವರಣ ಸವಿಲಿಕ್ಕೆ ನಮ್ಮ ನಮ್ಮ ಯುವಕರಾಗಲಿ, ಒಳ್ಳೆಯ ಫ್ಯಾಮ್ಲಿ ಮೆಂಬರ್ಸ್ ಆಗಲಿ, ಒಂದು ಆಫೀಸರ್ಸ್ ಆಗಲಿ, ಬೇರೆ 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 ಸಾಕಷ್ಟು ಜನರು ಎಂಜಾಯ್ಮೆಂಟ್ ಮಾಡ್ತಕ್ಕಂಥವ್ರು ಮಾತ್ರ ಇಲ್ಲಿ ವಿಸಿಟ್ ಕೊಡ್ತಾ ಇದ್ದಾರೆ. ಈ ಒಂದು ತುಮಟಿ ಹಿಲ್ಸನ್ನು ದಾಟಿದ ಮೇಲೆ ಸಹಿತ ಒಂದು ಒಳ್ಳೆ ವಾತಾವರಣ ಇದೆ. ಈ ಕಡೆ ಎಲ್ಲ ಗುಡ್ಡಗಳು, ಮರಗಳು ಜಾಸ್ತಿ, ನಾವು ನೋಡಲಿಕ್ಕೆ ಒಂದು ಒಳ್ಳೆ ವಾತಾವರಣ ಅಂತೂ ಇದೆ. ಇದು ತುಮಟಿ ಹತ್ರ ಬರ್ತಕ್ಕಂಥ, ತುಮಟಿ ಆದಮೇಲೆ ಒಂದು ತಾಂಡ ಬರುತ್ತೆ, ತುಮಟಿಯ ತಾಂಡ ಅಂತೇಳಿ ತುಮಟಿ ವಿಲೇಜ್ ಬರುತ್ತೆ. ನೆಕ್ಸ್ಟು ವಿಟ್ಲಾಪುರ ಕ್ರಾಸ್ ಬರುತ್ತೆ, ವಿಟ್ಲಾಪುರಕ್ಕೆ ಹೋಗ್ತಕ್ಕಂಥ ಎಲ್ಲ ವಿಲೇಜ್ಗಳ ಮೇಲೆ ನಾವು ಈ ರೂಟ್ ನೋಡಿದರೆ ಚೆನ್ನಾಗಿದೆ, ನೋಡ್ತಕ್ಕಂಥ ಪ್ಲೇಸ್ ಅಂತಲೇ ಕರಿಬಹುದು ತುಮಟಿ ಹಿಲ್ಸ್ ಅಂತೇಳಿ. ನೆಕ್ಸ್ಟ್ ತುಮಟಿ ಹಿಲ್ಸ್ ದಾಟಿ ಬಂದಿದ್ವಿ ನೋಡಿ, ಎಷ್ಟು ಗುಡ್ಡಗಳು ಎಷ್ಟು ಹಸಿರಿನಿಂದಿದೆ ಮತ್ತು ನೆಲ ಸಹಿತ ಹಚ್ಚ ಹಸಿರಿನಿಂದಿದೆ. ಈ ಕಡೆ ನಮ್ಮ ದನ ಕರುಗಳಿಗೆ ಈಗಾಗಲೇ ಮೇವು ಸಹಿತ ಸಾಕಷ್ಟು ಮೇವು ಸಹಿತ ಆಗಿದೆ ಈಗಾಗಲೇ. ಅಂದರೆ ಎಲ್ಲ ಕಡೆ ಹುಲ್ಲು ಈಗಾಗಲೇ ಚಿಗುರು ಬಂದಿದೆ. ದನಗಳಿಗೆ ಕುರಿಗಳಿಗೆ ತಿನ್ನಲಿಕ್ಕೆ ಒಂದು ಒಂದು ಮೇವು ಸಹಿತ ಈಗಾಗಲೇ ಆಗಿದೆ. ಒಳ್ಳೆಯ ವಾತಾವರಣ ನಾವು ನೋಡಬಹುದು, ತೋರಿಸ್ತಾ ಇದ್ದೀನಿ. ಈ ರಸ್ತೆ ಮಾರ್ಗ ಮಧ್ಯದ ರಸ್ತೆಯಲ್ಲೇ ಹೋಗ್ತಕ್ಕಂಥ ಒಂದು ವಾತಾವರಣ ಇದು. ಇನ್ನು ಗುಡ್ಡ ನಾವು ಏರಿದರೆ ಯಾವ ಪರಿ ಇರ್ಬೋದು, ಎಷ್ಟು ಚೆನ್ನಾಗಿರ್ಬೋದು ಹೇಳಿ, ತುಂಬ ಚೆನ್ನಾಗಿದೆ ನೋಡಿ, ಒಳ್ಳೆಯ ವಾತಾವರಣ.
ಈ ಒಂದು ರಸ್ತೆಯ ಎರಡೂ ಬದಿಯಲ್ಲಿ ಗಿಡಗಂಟೆಗಳು ಅಷ್ಟೇ ರೀತಿಯಲ್ಲಿ ಇದಾವೆ. ಬೇರೆ ಬೇರೆ ಕಡೆ ನಮ್ಮ ಬಳ್ಳಾರಿ ಭಾಗದಲ್ಲಂತೂ ರಸ್ತೆಯ ಅಕ್ಕಪಕ್ಕದಲ್ಲಿ ಗಿಡ ಗಂಟೆಗಳನ್ನೇ ಇಲ್ಲ, ಗಿಡಗಳನ್ನೇ ಇಲ್ಲ. ಮತ್ತು ಹಚ್ಚ ಹಸಿರು ಅನ್ನೋದೇ ಇಲ್ಲೇ ಇಲ್ಲ. ಈ ಕಡೆ ಎಲ್ಲ ಬಿಸಿಲು ಜಾಸ್ತಿ, ಮಳೆ ಕಡಿಮೆ. ಇನ್ನು ಆದರೆ ನಮ್ಮ ಬಳ್ಳಾರಿ ಜಿಲ್ಲೆಯಲ್ಲಿ ಒಂದು ಸಂಡೂರು ಅನ್ನೋ ಒಂದು ಪ್ಲೇಸ್ನಲ್ಲಿ, ಸಂಡೂರು ತಾಲೂಕಿನಲ್ಲಿ ಈ ಥರ ವಾತಾವರಣಗಳು ಸಾಕಷ್ಟು ಕಡೆ ಕಂಡು ಬರ್ತದೆ. ತುಮಟಿಯ ಗುಡ್ಡಗಳು ಅಂತೇಳಿ ಮತ್ತು ಸಂಡೂರು ಗುಡ್ಡ, ಈ ಕಡೆ ಎಲ್ಲ ಸಂಡೂರು ಗುಡ್ಡದಲ್ಲಿ ಮಹಾತ್ಮ ಗಾಂಧೀಜಿನೇ ಬಂದಿದ್ದರು ಅನ್ನೋದಕ್ಕೆ ಒಂದು ಉದಾಹರಣೆ ಇದೆ.